ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. So welcome back to my channel. So ಬೆಳಗಿನ ಜಾವ 4 ಗಂಟೆ. ಸೊ ನೋಡಿ ನಮ್ಮ ಏರಿಯಾ ಹೇಗಿದೆ, ಎಷ್ಟು ಫುಲ್ ಸೈಲೆಂಟ್ ಆಗಿದೆ. ಸೊ ಮೇಲೆ ತೋರಿಸ್ತೀನಿ ಬನ್ನಿ. ಸೊ ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಅಂತ ಹೇಳಿದ್ರೆ ಟೆಂಪಲ್ ಹೋಗ್ತಾ ಇದ್ದೀವಿ. ಸೊ ಯಾಕೆ ಏನು ಎತ್ತ ಅಂತ ಹಾಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ. ಸೊ ನಿಮ್ಗೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದು ಯಾವ ಪ್ಲೇಸು ಏನು ಅಂತ ವೀಡಿಯೋ ಪೂರ್ತಿ ನೋಡಿ ಎಂಡಲ್ಲಿ ಗೊತ್ತಾಗುತ್ತೆ. So welcome back to my channel. So ನೋಡಿ, ಬೆಳಗಿನ ಜಾವ 4 ಗಂಟೆಗೆ ನಮ್ಮ ಏರಿಯಾ ಸೊ ಈ ರೀತಿ ಇದೆ. ಸೊ ಫುಲ್ಲು ಚಳಿ ಚಳಿ ಇದೆ. ಸೊ ಹೊರಡ್ತಾ ಇದ್ದೀವಿ ಇವಾಗ.
ಬಾಯ್ ಕಂದ.
ಸೊ ನಮ್ಮ ಹುಡುಗಿ ಇವಾಗ ಎದ್ಲು. ಸೊ 4 ಗಂಟೆಗೆ ಎಬ್ಬಿಸೋಕ್ಕಾಗಲ್ಲ ಅಂತ ಹೇಳಿ ಹಾಗೆ ಇದು ಮಾಡಿದೆ. ಕಾರಲ್ಲಿ ಹತ್ತಿದಾಗ ಎದ್ಲು. ಅವಳ ಕಣ್ಣು ಸ್ವಲ್ಪ ಊದ್ಕೊಂಡ್ಬಿಟ್ಟಿದೆ. ಸೊ ಕಣ್ಣು ಊದ್ಕೊಂಡಾಗ ಹರಳೆಣ್ಣೆ ಇಲ್ಲ ಹಾಲು ಏನಾದರೂ ಹಚ್ಚಿ ಬೇಗ ಸರಿ ಹೋಗುತ್ತೆ, ಹೀಟಿಗಾಗಿರುತ್ತೆ. ಆ್ಯಂಡ್ ನಾವು ಹಾಗೆ ದೇವಸ್ಥಾನ ರನ್ ಅಂದರೆ ಸುತ್ತಾಕೊಂಡು ನಮಸ್ಕಾರ ಮಾಡಿಕೊಂಡು ನಮ್ಮ ಟ್ರಾವೆಲ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದು ನೈಸ್ ರೋಡ್ ಹೋಗ್ತಾ ಇರೋದು. ಸೊ ನೋಡಿ, ವೆದರ್ ತುಂಬಾ ಚೆನ್ನಾಗಿದೆ. ಸೊ ಯಾವುದೇ ಒಂದು ಟ್ರಾವೆಲಿಂಗ್ ಮಾಡಿದಾಗ ಬೆಳಗಿನ ಜಾವ ಹೋದರೆ ಅದು ವೆದರೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ನೈಟ್ ಜರ್ನಿ ಒಂಥರ ಅಂತ ಹೇಳಿದ್ರೆ ಮಾರ್ನಿಂಗ್ ಜರ್ನಿನೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ನಾವು ಹೋಗ್ತಾ ಇರೋದು ಯಾವ ಕಡೆ ಅಂತ ಹೇಳಿದ್ರೆ ಫುಲ್ಲು ಸಕಲೇಶ್ಪುರದ ಮೇಲೆ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಏನು ಎತ್ತ ಅಂತ ಮುಂದೆ ಹಾಗೆ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ. ಸೊ ನಮ್ಮ ಹುಡುಗಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ, ಖುಷಿಯಾಗಿದ್ದಾಳೆ.
ಮುಂದೆ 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 ಬರುತ್ತೆ.
ಸೊ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟು ಸಹ ಮಾಡಿರಲಿಲ್ಲ. ಸೊ ಬ್ರೇಕ್ಫಾಸ್ಟಿಗೆ ಅಲ್ಲೇ ಸೈಡಲ್ಲಿ ಹಾಕಿದ್ವಿ, ಕುಣಿಗಲ್ ನಿಯರು ಸ್ವಾತಿ ರೆಸ್ಟ್ ಡೆಲಿಕೆಸಿ ಅಂತ ಹೇಳಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಕಿಡ್ಸ್ ಸೆಷನ್ನು ಇದೆ, ಪ್ಲೇಯಿಂಗ್ ಎಲ್ಲ ಇದೆ. ಸೊ ಅದಕ್ಕೆ ಅವಳು ಜಾರಬಂಡಿ ಎಲ್ಲಿ ಎಲ್ಲಿ ಅಂತ ಇದ್ಲು. ಸೊ ಇಲ್ಲಿ ಆರಾಮಾಗಿ ಆಡಿಸ್ಕೊಂಡು ಮಕ್ಳಿಗೆ ಊಟ ಮಾಡಿಸ್ಬಹುದು. ಸೊ ನಾವಿಲ್ಲಿ ಟಿಫನ್ ಮಾಡಿಕೊಂಡು ನಮ್ಮ ಜೊತೆಗೂ ಸಹ ಟಿಫನ್ ಮಾಡಿಸಿ ಇಲ್ಲಿಂದ ಹೊರಡ್ತೀವಿ ನಾವು. ಸೊ ನಮ್ಮ ಹುಡುಗಿ ಫುಲ್ ಜೋಲಿ ಬಿಡ್ತಾನೆ ಇಲ್ಲ, ಆಡ್ತಾನೆ ಇದ್ದಾಳೆ. ಸೊ ನೋಡೋಣ ಬನ್ನಿ. ಸೊ ನಾವು ಟಿಫನ್ ಮಾಡಿಕೊಂಡು ಇವಾಗ ಹೊರಟ್ವಿ. ಸೊ ಇದು ಬಂದು ಕುಣಿಗಲ್ ನಿಯರ್ ಇದೆ ಹೋಟೆಲ್ಲು. ಸೊ ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಸೊ ಹೋಗ್ತಾ ಇದ್ದೀವಿ ಇವಾಗ. ಸೊ ಹಾಸನ ಆಲ್ರೆಡಿ ನಾವು ಕ್ರಾಸ್ ಆಗಿದ್ದೀವಿ. ಸೊ ಗಾಯ್ಸ್, ನಾವು ಹೋಗ್ತಿರೋದು ಎಲ್ಲಿಗೆ ಅಂತ ಹೇಳಿದ್ರೆ, ಸೊ ಮುಂದೆ ಘಾಟ್ ಸೆಕ್ಷನ್ ಸಿಗುತ್ತೆ. ಸೊ ಘಾಟ್ ಸೆಕ್ಷನ್ ಅಂದಿದ ತಕ್ಷಣ ನಿಮಗೆ ಆಲ್ರೆಡಿ ಗೊತ್ತಾಗಿರಬಹುದು ಅನ್ಕೋತೀನಿ. ಸಕಲೇಶ್ಪುರ ಅಂದಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು, ನಾವು ಹೋಗ್ತಾ ಇರೋದು ಧರ್ಮಸ್ಥಳಕ್ಕೆ. ಸೊ ದುತಿಗೆ ಮೂರನೇ ಮುಡಿ ಅಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅವಳು ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಸೊ ಘಾಟ್ ಸೆಕ್ಷನ್ ಎಂಟರ್ ಆಗಿದ ತಕ್ಷಣ ನಮ್ಮ ಮಳೆ ತುಂತುರು ಮಳೆ ಸ್ಟಾರ್ಟ್ ಆಯಿತು. ಸೂಪರ್ ಆಗಿದೆ ವೆದರ್ ಮಾತ್ರ, ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇದು ಚಾರ್ಮುಡಿ ಘಾಟು.
ಸೊ ಫುಲ್ ಮಳೆ ಬರ್ತಾ ಇದೆ. ಸೊ ನಾವು ಹೋಗಿದ್ದು ಜೂನ್ ಮಂತಲ್ಲೇ ಸ್ಟಾರ್ಟಿಂಗಲ್ಲಿ 4, 5, 6. ಸೊ ಈ ಮಂತಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಮಳೆನೂ ಇರಲ್ಲ, ಆ ಕಡೆ ಬಿಸಿಲೂ ಇರಲ್ಲ, ವೆದರ್ ಸೂಪರಾಗಿರುತ್ತೆ, ಎಂಜಾಯ್ ಮಾಡಬಹುದು. ಸೊ ಯಾರು ಪ್ಲ್ಯಾನ್ ಮಾಡ್ಕೊಳ್ಳೋಂಗಿದೆ ಜೂನಲ್ಲಿ ಸ್ಟಾರ್ಟಿಂಗಲ್ಲಿ, ಇಲ್ಲ ಮೇ ಎಂಡ್ ಇಲ್ಲ ಜೂನಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಬಿಸಿಲು ಅಷ್ಟಿರಲ್ಲ, ಮಳೆನೂ ಅಷ್ಟಿರಲ್ಲ. ಸೊ ವೆದರ್ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಆನ್ the way ರೂಟಲ್ಲೇ, ಧರ್ಮಸ್ಥಳ ರೂಟಲ್ಲೇ ಇರೋದ್ರಿಂದ ಸೌತಡ್ಕ ಗಣಪತಿ, ನಾವು ಫಸ್ಟ್ ಗಣಪತಿಯ ದೇವಸ್ಥಾನಕ್ಕೆ ಬಂದ್ವಿ. Because ಎಲ್ಲ ಪೂಜೆಗೂ ಮುಂಚೆ ನಾವು ಗಣಪತಿ ಪೂಜೆ ಮಾಡಬೇಕು, ವಿಘ್ನ ವಿನಾಶಕ ಅಂತಾರಲ್ಲ ಆ ರೀತಿ. ಸೊ ಫಸ್ಟ್ ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಮುಂದಿನ ಕಾರ್ಯ ನೋಡೋಣ ಅಂತ ಹೇಳಿ ನಾವು ಫಸ್ಟು ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ನಾನಂತೂ ಫಸ್ಟ್ ಟೈಮ್ ಬಂದಿದ್ದು. ಧರ್ಮಸ್ಥಳಕ್ಕೆ ತುಂಬ ಸಲ ಹೋಗಿದ್ದೀನಿ, ಬಟ್ ಈ ಟೆಂಪಲಿಗೆ ನಾನು ಬಂದಿರಲಿಲ್ಲ. ಸೊ ಫಸ್ಟ್ ಟೈಮ್ ಬಂದಿದ್ದು. ತುಂಬಾ ಚೆನ್ನಾಗಿದೆ. ಯಾವುದು ಟೆಂಪಲ್ ಇಲ್ಲ, ಮರದ ನೆರಳಲ್ಲಿ ದೇವಸ್ಥಾನ ಇರೋದು. ಮತ್ತು ಗಂಟೆ ಗಣಪತಿ ಅಂತಲೂ ಕರಿತೀವಿ ಈ ದೇವಸ್ಥಾನಕ್ಕೆ. ಯಾಕಂದರೆ ಅಲ್ಲಿ ಹರಕೆ ಮಾಡಿಕೊಂಡು ನಾವು ಏನಾದ್ರು ನೆರವೇರಿದ್ರೆ ಎಲ್ಲರೂ ಬಂದು ಗಂಟೆ ಕಟ್ಟುತ್ತಾರೆ ಅಂತೆ. ಆ್ಯಂಡ್ ಆ ಗಂಟೆಯ ಶಬ್ದದಿಂದ ದೇವ್ರಿಗೆ ನಾವು ಬಂದಿದ್ದೀವಿ ಅಂತ ಎಚ್ಚರಿಕೆ ಕೊಡ್ತೀವಿ ಅನ್ನೋದು ಇಲ್ಲಿನ ಒಂದು ವಾಸ್ತವ ಆಗಿರುತ್ತೆ. ಸೊ ಅದರಿಂದ ಇದನ್ನು ಗಂಟೆ ಗಣಪತಿ ಅಂತಲೂ ಕರಿತೀವಿ. ತುಂಬಾ ಚೆನ್ನಾಗಿತ್ತು. ವೆದರ್ ಆಗಿರ್ಬೋದು, ಅಲ್ಲಿನ ವಾತಾವರಣ ಆಗಿರ್ಬೋದು, ಒಂದು ಪಾಸಿಟಿವ್ ವೈಬ್ಸ್ ಅಂತ ಇತ್ತು. ನಾನಂತೂ ಗಣಪತಿಯ ಭಕ್ತೆ. ಯಾಕಂದರೆ ನಾನು ತುಂಬಾ ನಂಬ್ತೀನಿ ದೇವರನ್ನು. ನಾನು ಅಂದ್ಕೊಂಡಿದ್ದು ಕೆಲವೊಂದು ಟೈಮ್ ಆಗಿರೋದು, ಮತ್ತು ನಾನು ಏನೇ ಕಷ್ಟಗಳಿರೋ ನಾನು ಗಣಪತಿ ಹತ್ರನೇ ಹೇಳೋದು. ನನಗೊಂದು ನಂಬಿಕೆ, ನಾನು ಹೇಳಿದ್ದೆಲ್ಲ ನೆರವೇರಿಸ್ಕೊಡ್ತಾನೆ ವಿಘ್ನ ವಿನಾಶಕ ಅನ್ನೋದು. ಸೊ ನನ್ನ ಆರಾಧ್ಯ ದೈವ ಗಣಪತಿ ಅಂತಲೇ ಹೇಳಬಹುದು. ತುಂಬಾ ಚೆನ್ನಾಗಿದೆ. ಯಾರ್ಯಾರು ವಿಸಿಟ್ ಮಾಡಿಲ್ಲ ದಯವಿಟ್ಟು ಒಂದ್ಸಲಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಒಂಥರ ಪಾಸಿಟಿವ್ ವೈಬ್ ಸಿಗುತ್ತೆ. ಆ್ಯಂಡ್ ಅಲ್ಲಿ ಪ್ರಸಾದನೂ ಸಹ ಇದೆ. ಹೋಗಿದ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿನಿಯೋಗನೂ ಸಹ ಮಾಡ್ತಾರೆ. ಸೊ ಇದು ಸಮುದಾಯ ಭವನ. ಸೊ 3 ಗಂಟೆವರೆಗೂ ಕ್ಲೋಸ್ ಅಷ್ಟೇ. ಆ್ಯಂಡ್ ಮಧ್ಯ ಅಂದರೆ 1 ಗಂಟೆಗೆ ಸ್ಟಾರ್ಟ್ ಆಗಿ 3 ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಸೊ ನಾವು ಹೋಗೋಷ್ಟರಲ್ಲಿ 2:30 2:45 ಆಗಿತ್ತು. ಸೊ ನಾವು ಪ್ರಸಾದ ಇಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲೇ ಊಟ ಮಾಡಿಕೊಂಡು ನಾವು ನೆಕ್ಸ್ಟ್ ಧರ್ಮಸ್ಥಳಕ್ಕೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಬನ್ನಿ ಹೋಗೋಣ, let's go, ಹೇಗಿರುತ್ತೆ ಅಂತ. ಇಲ್ಲಿ ಧರ್ಮಸ್ಥಳದ ಆಯುರ್ವೇದಿಕ್ ಹಾಸ್ಪಿಟಲ್ಲು. ಸೊ ಇಲ್ಲಿ ಮೆಡಿಸಿನ್ಗಳು ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಒಂದ್ಸಲ ವಿಚಾರಿಸೋಣ ಅಂತ ಹೇಳಿ ಹೋಗಿದ್ವಿ. ಹಾಗೆ ಆನ್ the way ಅಲ್ವಾ, ಸೊ ಅದಕ್ಕೆ ವಿಚಾರಿಸೋಣ ಅಂತ ಹೇಳಿ, because ಆಮೇಲೆ ಈವ್ನಿಂಗ್ ಕ್ಲೋಸ್ ಆಗಿ ಹೋಗುತ್ತೆ. ಸೊ ಹೋಗಿದ್ವಿ, ಅಲ್ಲಿ ಇದು ಫೋಟೋ ಕ್ಯಾಪ್ಚರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಬೊಂಬೆ, ಯಕ್ಷಗಾನದ ಒಂದು ಮೂರ್ತಿ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆ ಒಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಸೊ ಇದನ್ನು ಮುಗಿಸ್ಕೊಂಡು ನಾವೇನು ಮಾಡಿದ್ವಿ, ದೇವಸ್ಥಾನಕ್ಕೆ ಎಂಟರ್ ಆದ್ವಿ. ಸೊ ಬನ್ನಿ ನೋಡೋಣ, ದೇವಸ್ಥಾನಕ್ಕೆ ಎಂಟರ್ ಆಗೋಣ, ಎಷ್ಟು ಜನ ಇದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ.
ನೋಡಿಲಿ ದುತಿ, ದುತು ನನ್ ನೋಡಿ.
ಸೊ ಫೈನಲಿ 4:15 ಆಗಿದೆ ಗೈಸ್ ನಾವು ಧರ್ಮಸ್ಥಳಕ್ಕೆ ಬಂದಾಗ. ಸೊ ಮಾರ್ನಿಂಗ್ 4 ಗಂಟೆಗೆ ಬಿಟ್ಟಿದ್ದು ನಾವು. ಸೊ ಇಲ್ಲಿ ಬಂದಾಗ 4:15, ಅಂದರೆ ಅಲ್ಲಿ ಅಲ್ಲಿ ಸ್ಟಾಪ್ ಮಾಡಿ ಆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ನಾವು. ಸೊ ಇಲ್ಲಿ ಇವಾಗ ಮುಡಿ 5 ಗಂಟೆಗೆ ಸ್ಟಾರ್ಟ್ ಅಂತ. ಸೊ ರೂಮ್ ಆಲ್ರೆಡಿ ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ.
ಇಲ್ಲಿ ದುತಿ,
ಸೊ ಎಲ್ಲ ರೂಮ್ಗೆ ಹೋಗಿ ಲಗೇಜ್ ಶಿಫ್ಟ್ ಮಾಡಿ ಸೊ ನಮ್ಮ ದುತಿನ ಮುಡಿ ಕೊಡೋಕ್ಕೆ ಕರ್ಕೊಂಬರೋಣ ಬನ್ನಿ.
ಇಲ್ಲಿ ನಾನು ನೋಡು.
So let's go. So ನಾವಿವಾಗ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಸೊ ಅಷ್ಟೇನು ರಶ್ ಇಲ್ಲ, because weak ಡೇಸಲ್ಲಿ ಬಂದಿರೋದ್ರಿಂದ ರಶ್ ಏನು ಇರೋದಿಲ್ಲ. ಸೊ ನೋಡೋಣ ನಮ್ಮ ಹುಡುಗಿ ಏನು ಅಳ್ತಾಳ ಏನು ಎತ್ತ ಅಂತ ನೋಡೋಣ. ಸೊ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ವಿಡಿಯೋ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಆದಷ್ಟು ಪ್ರಯತ್ನ ಪಡ್ತೀನಿ ಕ್ಯಾಪ್ಚರ್ ಮಾಡೋದಕ್ಕೆ, ನೋಡೋಣ. ಸೊ ಆಫ್ಟರ್ ಮುಡಿ ಕೊಟ್ಮೇಲೆ ನಮ್ಮ ಹುಡುಗಿ ಈ ರೀತಿ ಇದ್ದಾಳೆ ಗೈಸ್. ಸೊ ವಿಡಿಯೋ ಕ್ಯಾಪ್ಚರ್ ಮಾಡುವಾಗಿರಲಿಲ್ಲ, ಅಲೋ ಇಲ್ವಂತೆ. ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ಆರಾಮಾಗಿ ಸೈಲೆಂಟಾಗಿ ಕೂತ್ಕೊಂಡಿದ್ಲು. ನಾನೆಲ್ಲ ಅಳ್ತಾಳೆ, ಮೊದಲನೇ ಮುಡಿ ಮತ್ತು ಎರಡನೇ ಮುಡಿ ಎರಡರಲ್ಲೂ ಹತ್ತಿದ್ಲು. ಅದಕ್ಕೆ ಈ ಇದರಲ್ಲಿ ಎಲ್ಲ ಅಳ್ತಾಳೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅಳ್ಳಿಲ್ಲ ಅವಳು, ಆರಾಮಾಗೇ ಇದ್ಲು, ಸೈಲೆಂಟಾಗಿ ಕೂತ್ಕೊಂಡಿದ್ಲು. Because ಅವಳಿಗೆ ಮುಂಚೆನೇ ಪ್ರಿಪೇರ್ ಮಾಡಿಬಿಟ್ಟಿದ್ವಿ, ಈ ಥರ ದೇವರು ಕೊಡ್ತಾ ಇದ್ದೀವಿ, ಇನ್ನು ಅಳ್ಬಾರ್ದು, ಎಲ್ಲ ವೀಡಿಯೋ ಪ್ರೀವಿಯಸ್ ವೀಡಿಯೋ ಎಲ್ಲ ತೋರಿಸಿ ಅವಳನ್ನ ಮುಂಚೆನೇ ಪ್ರಿಪೇರ್ ಮಾಡಿಬಿಟ್ಟಿದ್ವಿ. ಸೊ ಅಳ್ಳಿಲ್ಲ. ಸೊ ಇವಾಗ ನಾವು ನೇತ್ರಾವತಿ ನದಿಯಲ್ಲಿ ಹೋಗಿ ಸ್ನಾನ ಮಾಡಿಸಿ ಸೊ ದೇವ್ರ ದರ್ಶನ ಮಾಡ್ಕೋತೀವಿ. ಸೊ ನೇತ್ರಾವತಿ ನದಿಗೆ ಇವಾಗ ರೀಚ್ ಆದ್ವಿ. ಸೊ ನೀರು ತುಂಬಾ ಇದೆ, ತುಂಬ ಹರಿತಾ ಇದೆ. ಅದರಿಂದ ಅವರಲ್ಲಿ ಇದಾಕ್ಬಿಟ್ಟಿದ್ದಾರೆ, ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಅಲ್ಲಿಂದ ಆಚೆ ಹೋಗೋ ಆಗಿಲ್ವಂತೆ. ಸೊ ಫೋರ್ಸ್ ಇದೆ ಅಂತ ಹೇಳಿ. ಮತ್ತು ತುಂಬಾ ನೀಟಾಗಿ ಮಾಡಿದ್ದಾರೆ. ಸೊ ನಾವು ಪ್ರೀವಿಯಸ್ ಬಂದಾಗ ತುಂಬಾ ಗಲೀಜಾಗಿತ್ತು, because ಅಲ್ಲಲ್ಲೇ ಬಟ್ಟೆ ಹಾಕಿರೋರು, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಿರೋರು, ಒಂಥರ ನೀರೇ ವಾಸನೆ ಬರ್ತಿತ್ತು. ಬಟ್ ಇವಾಗ ಸ್ವಚ್ಛವಾಗಿ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಸಹ ಬಟ್ಟೆಗಳೇ ಇಲ್ಲ ಹಾಕಬೇಕು, ಅದಕ್ಕೆ ಇದಕ್ಕಿಂತ ಬುಟ್ಟಿಗಳಿಟ್ಟಿದ್ದಾರೆ, ತುಂಬಾ ಸ್ವಚ್ಛವಾಗಿದೆ. ಸೊ ಇಲ್ಲಿ ನಮ್ಮ ತುತಿಗೆ ಸ್ನಾನ ಮಾಡಿಸಿ ನಾವು ದೇವರ ದರ್ಶನಕ್ಕೆ ಹೋಗೋಣ. So let's go.
ತೋರ್ಸಿದೆ ಎಲ್ಲ ಸಿಕ್ಕಾಪಟ್ಟೆ.
ಸೊ ಫೈನಲಿ ನಮ್ಮ ಹುಡುಗಿ ನೀರಲ್ಲಿ ಇಳಿದಿದ್ದಾರೆ, ಅವಳಿಗೆ ಸ್ನಾನ ಮಾಡಿಸ್ಬೇಕು. ತುಂಬಾ ಫಿಶ್ ಇತ್ತು, ಕಚ್ಚುತ್ತಾನೆ ಇತ್ತು. ಸೊ ನನಗೆ ಇಳಿಯೋಕ್ಕೆ ಭಯ ಆಗೋಯ್ತು. ಸೊ ಅವಳನ್ನ ಸ್ನಾನ ಮಾಡಿಸಿ ನಾವು ರೂಮಿಗೆ ಹೋಗೋಣ ಬನ್ನಿ.
ಬಾ ಬಂಗಾರಿ.
ಸೊ ಫೈನಲಿ ನಮ್ಮ ಹುಡುಗಿ ಈ ರೀತಿ ರೆಡಿ ಆಗಿದ್ದಾಳೆ. ಸೊ ಹೊಸ ಡ್ರೆಸ್ ಹಾಕಿ ಪ್ಯಾಂಟ್ ಶರ್ಟ್ ಹಾಕಿ ಅವಳಿಗೆ ರೆಡಿ ಮಾಡಿದ್ದೀವಿ. Because boys ಥರ ಕಾಣಲಿ ಅಂತ ಹೇಳಿ ಬಾಯ್ಸ್ ಥರನೇ ಹಾಕಿದ್ದೀವಿ. ಸೊ ಅವ್ರ ಅಪ್ಪನೂ ಸಹ ಮುಡಿ ಕೊಟ್ಟರು ಅವಳ ಜೊತೆ. ಸೊ ಅವರು ಸಹ ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಸೊ ಕೆಲವೊಂದು ಫೋಟೋಸು ನಾವು ಇಟ್ಕೊಂಡು ಹಾಗೆ ದೇವರ ದರ್ಶನಕ್ಕೆ ಹೊರಟ್ವಿ. ಸೊ ಹಾಗೆ ನೋಡ್ತಾ ಇರಿ ಯಾವ ರೀತಿ ಫೋಟೋಸ್ ಇಟ್ಕೊಂಡ್ವಿ ಅಂತ ಹೇಳಿ. So enjoy the photos.
ಸೊ ಆನೆ ಆ್ಯಸ್ ಯೂಶುವಲ್ ಧರ್ಮಸ್ಥಳದಲ್ಲಿ ಇದ್ದೇ ಇರುತ್ತೆ. ಸೊ ಆಶೀರ್ವಾದ ಪಡೆಯೋಕ್ಕೆ ಅಷ್ಟು ಜನ ಇದ್ದಾರೆ. ಸೊ ನಾವು ಆಮೇಲೆ ದರ್ಶನ ಮಾಡ್ಕೊಂಡು ಬಂದು ಆಶೀರ್ವಾದ ಪಡೆಯೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಆಮೇಲೆ ಆನೆ ಇರುತ್ತೋ ಇಲ್ವೋ, ಕರ್ಕೊಂಡು ಹೋಗ್ತಾರೆ.
ಅಲ್ಲೇ ನಿಂತಿದ್ವಿ ತುಂಬ ಹೊತ್ತು, ಬಟ್ ಆಗ್ತಾ ಇಲ್ಲ. ಸೊ ಫಸ್ಟ್ ದರ್ಶನ ಮಾಡ್ಕೊಂಡ್ಬಿಡ್ತೀವಿ, ಸೊ ಆಮೇಲೆ ಆಶೀರ್ವಾದ ಪಡಿತೀವಿ. ಸೊ ಬನ್ನಿ ನೋಡೋಣ ದರ್ಶನಕ್ಕೆ ಯಾವ ರೀತಿ ಹೋಗೋದು ಅಂತ ಹೇಳಿ. ಸೊ ಅಷ್ಟು ಜನ ಏನಿರಲ್ಲ ಗೈಸ್. ಸೊ ನೀವು ವೀಕ್ ಡೇಸಲ್ಲಿ ಬಂದರೆ ಆರಾಮಾಗಿ ದರ್ಶನ ಮಾಡ್ಕೊಬೋದು. ಸೊ ವೀಕೆಂಡಲ್ಲಿ ಬಂದರೆ ಸ್ವಲ್ಪ ಕಷ್ಟ, ವೀಕ್ ಡೇಸಲ್ಲಿ ಆರಾಮಾಗಿ ದರ್ಶನ ಮಾಡ್ಕೊಬೋದು. ಸೊ ನಮಗೆ ಡೈರೆಕ್ಟಾಗಿ ಬಿಟ್ವು. ಸೊ ಸ್ವಲ್ಪ ಸುತ್ತಾಕೊಂಡು ಬರಬೇಕಷ್ಟೇ, ಡೈರೆಕ್ಟಾಗಿ ಬಿಟ್ಟರು ನಮಗೆ ದರ್ಶನಕ್ಕೆ. ಸೊ ಬನ್ನಿ ನೋಡೋಣ ಯಾವ ರೀತಿ ದರ್ಶನ ಆಗುತ್ತೆ. ನಮ್ಮ ಮಂಜುನಾಥೇಶ್ವರನ ಕಣ್ ತುಂಬ್ಕೊಳ್ಳೋಣ ಬನ್ನಿ. ಸೊ ನಾವು ದರ್ಶನ ಮಾಡಿಕೊಂಡು ಇವಾಗ ನಾವು ಊಟದ ಕಡೆ ಬಂದ್ವಿ. ಆ್ಯಸ್ ಯೂಶುವಲ್ ನಿಮಗೆ ಗೊತ್ತೇ ಇದೆ, ವಿಡಿಯೋ ಮತ್ತು ಫೋಟೋಸ್ ಎಲ್ಲ ಒಳಗಡೆ ತೆಗಿಯೋಗಿಲ್ಲ, ನಿಮಗೂ ಗೊತ್ತಿರೋ ವಿಷಯನೇ. ಸೊ ಅದರಿಂದ ನಾವು ದರ್ಶನ ಮಾಡಿಕೊಂಡು ಊಟದ ಕಡೆ ಬಂದ್ವಿ. ಟೈಮ್ ಆಲ್ರೆಡಿ 9 o'clock ಆಗೋಗಿತ್ತು. ಸೊ ಪ್ರಸಾದ ವಿನಿಮಯ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ನೋಡಿ ಈ ರೀತಿ ಇದೆ. ಸೊ ನಾವು ಪ್ರಸಾದ ತಿನ್ಕೊಂಡು ಆಮೇಲೆ ನಾವು ರೂಮ್ ಕಡೆಗೆ ಹೋಗ್ತೀವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನೂ ಹೆಚ್ಚು ಲಾಗ್ ಇದೆ. ಇಲ್ಲಿಂದ ನಾವು ಬೇರೆ ಪ್ಲೇಸ್ಗೆ, ನಿಯರೆಸ್ಟ್ ಪ್ಲೇಸ್ಗಳಿಗೆ ಹೋಗ್ತಿದ್ದೀವಿ. ಸೊ ಅದನ್ನು ಸಹ ನೆಕ್ಸ್ಟ್ ಲಾಗಲ್ಲಿ ನಾನು ಹಾಕ್ತಾ ಇರ್ತೀನಿ. ಸೊ ಧರ್ಮಸ್ಥಳದ ವಿಡಿಯೋ. ಸೊ ನಮ್ಮ ಹುಡುಗಿ ಫುಲ್ ದೊಡ್ಡ ಫ್ಯಾನ್ ನೋಡ್ಕೊಂಡು ಕೂತಿದ್ದಾಳೆ. ಸೊ ಅವಳಿಗೂ ಸಹ ಪ್ರಸಾದನ ತಿನ್ನಿಸ್ಬಿಟ್ಟು ನಾವು ರೂಮ್ ಕಡೆಗೆ ಹೋದ್ವಿ. ಸೊ ಇದು ನಮ್ಮ ಧರ್ಮಸ್ಥಳದಲ್ಲಿ ತೆಗೆದುಕೊಂಡ, ಕ್ಯಾಪ್ಚರ್ ಮಾಡಿಕೊಂಡ ಒಂದು ಫೋಟೋ. ಸೊ ನಿಮಗೆ ಈ ಫೋಟೋ ಇಷ್ಟ ಆಗಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇದು ಹಾಗೆ ನೆಕ್ಸ್ಟ್ ಡೇ ವ್ಲಾಗು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾವು ಇಲ್ಲಿಂದ ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಸೊ ಕುಕ್ಕೆಯಿಂದ ಎಲ್ಲಿ ಹೋಗ್ತೀವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಫೈನಲಿ ನಮ್ಮ ಹುಡುಗಿ ಮಾರ್ನಿಂಗು ಈ ರೀತಿ ರೆಡಿ ಆಗಿದ್ದಾಳೆ. Because ನನಗೆ ಬಾಯ್ ಬೇಬಿ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಸೊ ಅಟ್ಲೀಸ್ಟ್ ಅವಳನ್ನ ಬಾಯ್ ಥರ ರೆಡಿ ಮಾಡೋಣ, ಹೆಂಗಿದ್ರು ಕೂದಲಿಲ್ಲಲ್ಲ, ಸೊ ಸ್ವಲ್ಪ ಹುಡುಗನ ಥರ ಕಾಣಲಿ ಅಂತ ಹೇಳಿ ಸ್ವಲ್ಪ ಬಾಯ್ಸ್ ಡ್ರೆಸ್ಸೇ ಹಾಕ್ತಾ ಇದ್ದೀನಿ. ಸೊ ಕೆಲವೊಂದು ಫೋಟೋಸ್ಗಳನ್ನ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ನಾವು ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಸೊ let's go Kukke. ಅಲ್ಲಿನ ದರ್ಶನ ಯಾವ ರೀತಿ ಆಯಿತು ಅಂತ ತೋರಿಸ್ತೀನಿ. ಸೊ ನೋಡ್ತಾ ಇರಿ ವಿಡಿಯೋನ. ಸೊ ಬಾಯ್ ಬಾಯ್ ಧರ್ಮಸ್ಥಳ. ಸೊ ಧರ್ಮಸ್ಥಳದಿಂದ ನಾವು ಕುಕ್ಕೆಗೆ ಹೋಗ್ತಾ ಇದ್ದೀವಿ. ಸೊ ದರ್ಶನ ತುಂಬ ಚೆನ್ನಾಗಾಯಿತು. ಸೊ ಕುಕ್ಕೆಯ ಜರ್ನಿ ಸ್ಟಾರ್ಟ್ ಆಗ್ತಿದೆ. ಸೊ ನೋಡಿ ನೀವು.
ಅಲ್ಲ,
ಈ ರೋಡಲ್ಲಿ ನಾವು ಹೋಗಿದ್ದು.
ಹಾ, ಹಿಂಗೆ ಬಂದಿದ್ದು.
ಅಲ್ಲ, ಇಂಥ ಗಣೇಶ ದೇವಸ್ಥಾನ.
ಹೌದೌದು. ಈಗ ಹಂಗೆ ಹೋಗ್ಬೇಕಮ್ಮ. ಇವತ್ತೇನಾದ್ರು ಗಣೇಶ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ಬಿಟ್ಟಿದ್ರೆ ಅಷ್ಟೇ, ನಮ್ದು ಇಲ್ಲೇ ಹೋಗ್ತಾ ಇತ್ತು ಮದುವೆ.
ಎಲ್ಲ ನೆನೆ ಯಾರೋ ಬಿಟ್ಬಿಟ್ರು.
ಸೊ ಫೈನಲಿ ನಾವು ಕುಕ್ಕೆಗೆ ರೀಚ್ ಆದ್ವಿ ಗಾಯ್ಸ್. ತುಂಬಾ ಬಿಸಿಲಿದೆ. ಸೊ ಎಸ್ಟರ್ಡೇ ಫುಲ್ ಹೆಂಗೆ ಮಳೆ ಇತ್ತು, ಇಲ್ಲಿ ತುಂಬಾ ಬಿಸಿಲಿದೆ. ಸೊ ನಾವು ಹೋಗ್ತಾ ಇದ್ದೀವಿ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ.
ಈ ಹೋಟೆಲು ಸಖತ್ತಾಗಿ ಕಾಣ್ತಿದೆ ಅಲ್ವಾ ಅಂದ್ರೆ ನೇಮೆ.
ಸೊ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು, ಸೊ ಹಾಗೆ ಅಲ್ಲಿ ಆದಿ ಸುಬ್ರಹ್ಮಣ್ಯನ ನೋಡಿಕೊಂಡು ನಾವು ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ.
ಹಾ.
ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಹಿಂಗೆ ಹೆಚ್ಚು ಹೆಚ್ಚು ಟ್ರಾವೆಲಿಂಗ್ ಕಂಟೆಂಟ್ ಆ್ಯಂಡ್ ಬೇರೆ ಒಂದು ಕಂಟೆಂಟ್ಗಳೊಂದಿಗೆ ಬರ್ತಾನೆ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ಎಸ್ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಆದಿ ಸುಬ್ರಹ್ಮಣ್ಯ. ಸೊ ಒಳಗಡೆ ಆ್ಯಸ್ ಯೂಶುವಲ್ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋ ಆಗಿರಲಿಲ್ಲ ಅಂತ ಹೇಳಿ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಬಿಸಿಲಿತ್ತು, ಹಾಗೆ ದಿಗು ಸ್ವಲ್ಪ ರಕ್ಷಣೆ ಮಾಡ್ತಿದ್ಲು, ಅದರಿಂದ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you all, bye.